ನಮಸ್ಕಾರ. ಕವಿತೆ ಮತ್ತು ವಾಚನ ಡಾಕ್ಟರ್ Mumtaz Begum, Gangavathi. ಕವಿತೆಯ ಶೀರ್ಷಿಕೆ Naaniruvudilla. ಶತಮಾನಗಳಿಂದ ಕಾದು ಕದಲದ ಸಮುದ್ರದಂಚಿನ ದಂಡೆಯಂತೆ, ಸಾಗರದ ಮಧ್ಯೆ ಉಬ್ಬಿ ಏಳುವ ಹುಚ್ಚು ಅಲೆಗಳಂತೆ, ಬಿರು ಬಿಸಿಲಿನಲ್ಲಿ ಬಿಟ್ಟು ಹೋದ ನಗ್ನ ಪಾದಗಳ ಹೆಜ್ಜೆ ಗುರುತು ತೆರೆದ ಕಿಟಕಿಯಾಚೆಗಿನ ಬಯಲಿನಲ್ಲಿ ಹುಡುಕುತ್ತಿರುವೆ. ಈ ಕ್ಷಣ ನನ್ನೊಂದಿಗಿರದಿದ್ದರೂ ನೀನು ಒಟ್ಟಿಗೆ ಇರುವೆವು ಮನದ ಮಹಲಿನೊಳಗೆ. ನಿನ್ನ ನಗುವ ಇಲ್ಲೇ ಬಿಟ್ಟು ಹೋಗಿರುವೆ ಮರೆತು ಹೋದ ಒಡವೆಯ ಹಾಗೆ. ನೀ ಕಾಣಿಸದೆ ಕರೆವ ಕೊರಳು, ನುಡಿಸದೆಯೇ ವೀಣೆಯ ಪುಲುಕು, ಜಡೆಯ ಸಿಕ್ಕು ಎದೆಯ ಬಿಕ್ಕು ಎರಡರಲ್ಲೂ ನೀನಿರುವೆ. ನಿನ್ನ ನೆನಪು ಕಾಡದಂತೆ ಕವನ ಕಟ್ಟಿ ಹಾಡದಂತೆ ಮೌನ ಕಣಿವೆಯಲ್ಲಿ ಸವೆಸಿದ ಹೆಜ್ಜೆ ಗುರುತು ಮಾಸಿದೆ. ಪ್ರೀತಿ ಎಂಬುದು ಸದ್ದಿಲ್ಲದೆ ಗರ್ಭ ಸೇರುವ ಮಗುವಿನಂತೆ. ಈ ಸಲ ಸುಮ್ಮನೆ ಮಳೆ ಸುರಿಯುವುದಿಲ್ಲ, ಮೋಡಕ್ಕೆ ಪ್ರಸವ ವೇದನೆ. ಹಣೆಯ ಮುತ್ತು ನೀಡಿದ ಆ ಕಂಪನಗಳ ನೆನಪು ಆಚೆ ಮಾಡಿ ಬಾಗಿಲು ಹಾಕಿದ ದಿನ Naaniruvudilla, ಬಾಗಿಲು ಹಾಕಿದ ದಿನ Naaniruvudilla, Naaniruvudilla. ಧನ್ಯವಾದಗಳು.